ರಾಜಂದ್ರೆ ಇನ್ನೇನಾ ಹಾ ರಾಜೇನಾ ಹಾಂ ಏನಕ್ಕೆ ದುಡ್ಡು ಇಸ್ಕೊಂಡಿತಾವ್ ರೀ ಹ್ಞೂ ಏಯ್ ಏನಕ್ಕೆ ದುಡ್ಡು ಯಾಕೆ ಕೊಡತ್ತಾ ಇದೆಯಾ ಬಾ ಏ ಕರಿ ಅಣ್ಣ ಬಾ ಮೇಡಮ್ ಹತ್ರ ಬಾ ರೆಡಿ ಮೇಡಮ್ ಹತ್ರ ರೆಡಿ ರೆಡಿ ಎಲ್ಲಿ ಸರಿ ತೆಗಿ ತೆಗಿ ತೆಗೀರಿ ಹೇಳ್ತೀನಿ ನೋಡಿ ಒಬ್ಬ ವ್ಯಕ್ತಿ ಪೋಡಿ ರದ್ದು ಪಡಿಸ್ಬೇಕಂತೇಳ್ಬಿಟ್ಟು ಜಿಲ್ಲಾ ಭೂಮಿ ಹತ್ರ ಏನೋ ಒಂದು ಕೇಸ್ ಫೈಲ್ ಮಾಡ್ತಾರೆ ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಚೇಲಾಗಳು ಅಲ್ಲಿನ ಚೇಲಾಗಳು ಹೆಂಗಿ ದುಡ್ಡು ಕೇಳ್ತಾರೆ ಅಂದರೆ ಇವರು ಸುಮಾರು ಮೂರು ತಿಂಗಳಿಂದ ಅಳಿಸ್ಬಿಡ್ತಾರೆ ಯಾರೋ ಒಬ್ಬ ಡಿ ಡಿ ಆರ್ ಕೆಳಗಡೆ ಇರ್ತಕ್ಕಂಥ ಅಧೀನ ಅಧಿಕಾರಿಗಳು ಸುಮಾರು ತಿಂಗಳು ಅಳಿಸ್ಬಿಡ್ತಾರೆ ಆ ವ್ಯಕ್ತಿಗೆ ಆ ವ್ಯಕ್ತಿ ಯಾರಿರ್ತಾನೆ ಕೇಸ್ ಫೈಲ್ ಮಾಡಿರ್ತಾನೆ ನಿನಗೆ ಆರ್ಡ್ರ್ ಮಾಡಿಸ್ಕೊಡ್ತೀನಿ ಅಂತೇಳ್ಬಿಟ್ಟು ನಿನಗೆ ಆರ್ಡ್ರ್ ಮಾಡಿಸ್ಕೊಡ್ತೀನಿ ಹೇಳ್ಬಿಟ್ಟು ಹಂತ ಹಂತವಾಗಿ ದುಡ್ಡು ಪೇ ಮಾಡಿಸ್ಕೊಳ್ತಾರೆ ನೋಡಿ ಒಂದು ಸರಿ ಎಂಟು ಸಾವಿರ ಪೇ ಮಾಡಿಸ್ಕೊಳ್ತಾರೆ ಒಂದು ಸರಿ ಸಾವಿರದ ಐನೂರು ಪೇ ಮಾಡಿಸ್ಕೊಳ್ತಾರೆ ಒಂದ್ಸರಿ ಇಪ್ಪತ್ತು ಸಾವಿರ ಮೊನ್ನೆ ರೀಸೆಂಟಾಗಿ ಮೊನ್ನೆ ರೀಸೆಂಟಾಗಿ ಅಲ್ಲಿನ ರಾಜವನ್ಗಳನು ಇಪ್ಪತ್ತು ಸಾವಿರನ ಜಯಶ್ರೀ ಅನ್ನೋ ಅಕೌಂಟ್ಗೆ ಪೇ ಮಾಡ್ಕೊಳ್ತಾನೆ ಅವನ ಅಕೌಂಟ್ ಪೇ ಮಾಡ್ಕೊಳ್ಳಲ್ಲ ನೋಡಿ ಇವರು ಲಂಚ ಕೇಳಿರೋ ಪರಿ ಕೇಳಿ ಹೆಂಗೀ ಪಾಪ ಆತ ಆಟ್ಸ್ ಆಟ್ ಪೇಶೆಂಟ್ ಅಂತೆ ಇವ್ರಿಗೆ ನಾಚಿಕೆ ಮಾನ ಮರ್ಯಾದಲ್ಲಿ ಏನೂ ಇಲ್ಲ ಪಾಪ ಒಬ್ಬ ಒಬ್ಬ ಬಡ ವ್ಯಕ್ತಿ ಆತನು ಬಡವನು ಎಲ್ಲ ಬಡವ ಆತ ಆದ್ರೂ ಕೂಡ ಇವನು ಇವ್ರೇನ್ ಮಾಡ್ತಾರಂದ್ರೆ ಲಂಚ ಹೆಂಗ್ ಕೇಳ್ತಾರಂದ್ರೆ ನಿಜಲ್ಲೂ ಅಸಹ್ಯ ಅನ್ಸ್ಬಿಡ್ತಾರೆ ಏನಪ್ಪ ಇವ್ರಿಗೆ ಮಾನವೀಯತೆನೇ ಇಲ್ಲ ಭ್ರಷ್ಟಾಚಾರ ಒಂದು ಇದ್ಬಿಟ್ರೆ ಸಾಕ ಲಂಚ ತಗೊಂಡ್ಬಿಟ್ರೆ ಸಾಕ ಈ ಅಧಿಕಾರಿಗಳು ಜನಸೇವೆಗಂತ ಬರೋರು ಬರೀ ದುಡ್ಡು ಮಾಡಕ್ಕೆ ಈ ವ್ಯವಸ್ಥೆಯನ್ನು ಯೂಸ್ ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟಿದೆ ನೋಡಿ ಆತನ ಕೇಳಿಸ್ತೀನಿ ನೋಡ್ಕೊಳ್ಳಿ

ಲೆಕ್ಕ ಹಾಕೊಳ್ಳಿ ನಾವು ಯಾವ ಮಠದಾಗಿದ್ದೀರಿ ಅಂತ ಹಾಂ ಒಬ್ಬ ಡಿ ಡಿ ಎಲ್ಲಾರು ಆಯಮ್ಮನ ಕೊಡಬೇಕು ಆ ನಾನು ಕೊಡಬೇಕು ನನ್ನಿಂದ ಏನಾಗೋಲ್ಲ ಆಯಮ್ಮಕ್ಕೂ ಕೊಡಬೇಕು ಕಷ್ಟ ಆಗುತ್ತೆ ಕೆಳಗಿನ ಆಗುತ್ತೆ ಅಷ್ಟಾಗುತ್ತೆ ಕಷ್ಟ ಆಗುತ್ತೆ ಅಂದರೆ ಇನ್ನು ಪಾಪ ಅವ್ನು ರೈತನಿಗೆ ಏನು ಅವ್ನು ಜಮೀನ್ ಜಮೀನು ಹೋದ್ರೂ ಪರವಾಗಿಲ್ಲ ಜಮೀನು ಉಳ್ಸ್ಕೊಬೇಕನ್ನೋ ಉದ್ದೇಶದಕ್ಕೋಸ್ಕರ ದುಡ್ಡು ಕೊಡೇಬೇಕನ್ನೋ ಪರಿಸ್ಥಿತಿ ಬಂದ್ಬಿಡ್ತೈತೆ ಸೊ ಇದನ್ನು ಕೇಳೋರು ಯಾರು ನಾವೆಲ್ಲ ಈ ಭ್ರಷ್ಟಾಚಾರ ಅನ್ನೋದು ಹೆಂಗ ಒಂದು ಸಾಂಕ್ರಾಮಿಕ ರೋಗ ಆಗ್ಬಿಟ್ಟೈತೆ ಈ ರೋಗನ ತಡೆಗಟ್ಟಬೇಕಂದ್ರೆ ಯಾರಿಂದ ತಡೆಗಟ್ಟೋದು ನಾವುಗಳು ನೀವುಗಳು ನಿಂತ್ಕಂಡ್ರೆ ಮಾತ್ರ ತಡೆಗಟ್ಟಕಾಗದು ರಾಜು ಅಂದ್ರೆ ಇನ್ನೇನಾ ಹಾಂ ರಾಜು ಅಂದ್ರ ಏನೇನಾ ಹ ಏನಿನ್ ದುಡ್ಡಿಸ್ಕೊಂಡಿತಾವ್ರೆ ಹ್ಮ್ ಏನೇನ್ ದುಡ್ಡಿ ಯಾಕೆ ಕೊಡತಾ ಇದ್ಯಾ ಏ ಕರಿ ಅಣ್ಣ ಬಾ ಮೇಡಮ್ ಹತ್ರ ಬಾ ರೆಡಿ ಮೇಡಮ್ ಹತ್ರ ರೆಡಿ ರೆಡಿ ಎಲ್ಲಿ ಸರಿ ತೆಗಿ ತೆಗಿ ತೆಗಿರಿ ಹೇಳ್ತೀನಿ ಬಾರೋ ಬನ್ನಿ ಮೇಡಮ್ ನಮಸ್ಕಾರ ನಿಖಿಲ್ ಅಂತ ಅಡ್ವೊಕೇಟು ಏ ಬಾಪಾ ಇಲ್ಲಿ ಬಾ ಇವಾಗ ಒಂದು ಕೇಸು ಫೈಲ್ ಕೊಟ್ಟಿರಿ ನೀವು ಇವರು ಐವತ್ತು ಸಾವಿರ ಲಂಚ ತಗೊಂಡಿದ್ದಾನೆ ಈ ವ್ಯಕ್ತಿ ನಾನು ಹತ್ರ ಲೆಕ್ಕಾಡ್ಸಿ ನನ್ನ ಹತ್ರ ಲೆಕ್ಕಾಡ್ಸಿದೆ ಮೇಡಮ್ ನನ್ನ ಹತ್ರ ರೆಕಾರ್ಡ್ಸ್ ಇದೆ ಇವಾಗ ಐವತ್ತು ಸ್ಟಾಪ್ ಅಲ್ವಾ ಮೇಡಮ್ ಐವತ್ತು ಸಾವಿರ ಫೋನ್ಪೇ ಆಗಿರೋದು ಇದು ಫೋನ್ ಪೇ ಆಗಿರೋದು ಕೊಡಿ ಯಾರು ಫೋನ್ ಪೇ ಜಯಶ್ರೀ ಅನ್ನೋ ಫೋನ್ ಪೇ ಮಾಡಿದ ಮೇಡಮ್ ಈತ ರಾಜು ಅನ್ನೂ ಇನ್ನೊಬ್ಬ ಯಾರವನ ಇನ್ನೊಬ್ರು ಯಾರು ಅವರು ಅಲ್ಲ ಮೇಡಮ್ ಸಪೋರ್ಟ್ ಸಪೋರ್ಟ್ ಅಲ್ಲ ನೋಡಿ ಇದು ಅಲ್ಲ ಇದು ನೀವು ಇನ್ವಾಲ್ವ್ ಆಗಿದ್ರೆ ನನ್ಗೆ ಗೊತ್ತಿಲ್ಲ ಅವರು ನಿಮ್ಮ ಹೆಸ್ರು ಹೇಳ್ಕೊಂಡು ಮಾಡಿರೋದು ಅದು ನನ್ನ ಹತ್ರ ರೆಕಾರ್ಡ್ಸ್ ನಿಮ್ಮ ನಿಮ್ಮ ಪೂರ್ತಿ ರೆಕಾರ್ಡ್ ಮೇಡಮ್ ಬೇಡ ಮೇಡಮ್ ಇವಾಗ ಇವಾಗ ಜೋಪಾಗಿರ ನೋಟ್ ತೆಗೀರಿ ನೋಟ್ ತೆಗಿಯಪ್ಪ ಇವಾಗ ಆ ನೋಟು ಕೂಡ ನಾವು ನಂಬರ್ ಪಡ್ಕೊಂಡಿದೀವಿ ತೆಗ್ಯೋ ನಂಬರ್ ತೆಗೆ ಇವಾಗ ಕೂಡ ವಾಪಸ್ ಕೊಟ್ಟಿರೋದು ಕೊಡು ಅಲ್ಲ ಮೇಡಮ್ ನೀವು ಡಿ ಎಲ್ ಕಾಲು ರೆಕಾರ್ಡ್ಸ್ ಎಲ್ಲ ಇದೆ ಮೇಡಮ್ ಇವರು ಮಾತಾಡಿರೋದೆ ನಿಮ್ಮ ಹೆಸ್ರು ಹೇಳ್ಕೊಂಡು ಕುಸುಮಾಲತಾ ಯಾರುಮ ಕುತಾ ಅಂದ್ರೆ ನೀವಲ್ವಾ ಡಿಡಿ ಎಲ್ಲ ಸುಳ್ಳಲ್ಲ ರೆಕಾರ್ಡ್ ಯಾರೋ ಜಯಶ್ರಿ ಇವರು ಇವ್ರ ಯಾರೋ ಸಾವಿರ ಹಾಕ್ಸ್ಕೊಂತಾರೆ ಅಕ್ಟೋಬರ್ ನೆನೆ ಮೊನ್ನೆ ರೀಸೆಂಟ್ ಆಗಿ ಮೂರ್ ದಿನ ಹಿಂದೆ ಮೇಡಮ್ ಇಂಥಿಸ್ಟೆಂಟ್ ಆಗಿ ಯಾಕೆ ಮೇಡಮ್ ಅಲ್ಲ ಸಿಸ್ಟಮಲ್ಲಿ ಕೆಲಸ ಇರ್ತಾರೆ ನಿಮ್ಗೆ ಗೊತ್ತಿರುತ್ತಲ್ಲ ಮೇಡಮ್ ನೀವು ಡಿಡಿಎಲ್ ಆಗಿರೋ ಮೇಡಮ್ ನೀವು ಒಂದು ಕ್ವಾಸಿಟಿವ್ ಜುಡಿಶಿಯಲ್ ಪಾರ್ಟ್ ಆಫ್ ಅಂದ್ರೆ ಆರ್ಡರ್ ಕಾಪಿ ಕೊಟ್ಟಿತ್ತು ಕೊಟ್ಟಿತ್ತು ಆತನೇ ಕೊಟ್ಟಿರೋದು ಮತ್ತೆ ಅವ್ರು ಕೊಟ್ಟಿದ್ರೆ ಮತ್ತೆ ನೀವೇ ಹೇಳಿದ್ರೆ ಮಾತ್ರ ಅಲ್ಲ ಇವಾಗ ಕೊಟ್ಟಿರೋ ಆರ್ಡರ್ ಕಾಪಿ ಆತ ಕರಿ ಅಣ್ಣ ಕರೆಯೋಣ ಆತ ಗೌಡ್ರು ಇಲ್ಲೇ ಅವ್ರಲ್ಲ ಇವ್ರ ಕೈಗೆ ಆರ್ಡರ್ ಕಾಪಿ ಕೊಟ್ಟಿರೋದು ಇವಾಗ ಇಲ್ಲ ಮೇಡಮ್ ಇದೆಲ್ಲ ದೊಡ್ಡದಿದ್ವು ಅಲ್ಲ ನೀವು ಕೆಳಗಡೆ ನೀವು ಕೆಳಗಡೆ ಅಧಿಕಾರಿಗಳಂದ್ರೆ ಮತ್ತೆ ನಿಮ್ಮ ಹೆಸಗಡೆ ನಿಮ್ಮ ನಿಮ್ ಕೆಲ್ಗಡೆ ಮಾಡ್ತಿರೋದು ನೀವು ಕೊಡಬೇಕು ನಾವ್ಯಾಕ್ ಕೊಡೋಣ ನೀವು ಕೊಡಬೇಕು ನೀವ್ ಮಾಡ್ತಿರೋದಲ್ಲೇ ಇವಾಗ ವಾಪಸ್ ಕೊಡಪ್ಪ ಇವಾಗ ಇಲ್ಲಿರೋ ದುಡ್ಡು ಏಕಲ್ಲಿ ಜಾಬ್ ಜೋಬಾಗಿರೋ ದುಡ್ಡು ಆಗಿರೋದು ಜೋಬಾಗಿರೋ ದುಡ್ಡು ತೈ ಏನು ಕಾಸ ಕೊಡೋ ವಾಪಸ್ ಕಾಸ ವಾಪಸ್ ಕೊಡೋ ಕಾಸು ಐವತ್ ಸಾವಿರ ವಾಪಸ್ ಕೊಡ್ಬೇಕು ನೀನು ಮೇಡಮ್ ಇವ್ರನ್ನೆಲ್ಲ ಸಾಕಿರೋ ನೀವೇ ಇವ್ರನ್ನೆಲ್ಲ ಸಾಕಿರೋರ್ ನೀವೇ ಯಾಕಂದ್ರೆ ಇವ್ರಿಗೆ ಇದೊಂದೇ ವಿಚಾರ ಅಲ್ಲ ನಾವ್ ಇದೊಂದ್ ಸಿಕ್ಕಾಕೊಂಡವ್ರ ಅವ್ರನ್ನ ಬೈತಾ ಇದ್ದೀರಾ ಬಂಧುಗಳೇ ಒಂದ್ ನಮಸ್ಕಾರ ಇವ್ರು ಅಂತ ಹಂತವಾಗಿ ಇಪ್ಪತ್ತ್ ಸಾವಿರ ಇಪ್ಪತ್ ಸಾವಿರ ಒಂದ್ಸರಿ ಮತ್ತೆ ಐವತ್ ಸಾವಿರ ಟೋಟಲ್ ಐವತ್ ಸಾವಿರ ಪಾಪ ರೈತರು ಇವ್ರು ಇ ಡಿ ಆರ್ ಆದೇಶ ಮಾಡ್ಸೋಕೆ ಇಲ್ಲಿವರೆಗೂ ಎಷ್ಟು ಸಂಜೆ ಏಳುವರೆ ಎಂಟು ಗಂಟೆ ಆಗೈತೆ ಇನ್ನ ಆದೇಶ ಪತ್ರ ಕೊಡಲ್ಲ ಇವಾಗ ಕೊಡ್ತಾರಲ್ಲ ಕಟ್ಟಿಲೂ ಡಿ ಸಿ ಕಚೇರಿಯಲ್ಲಿ ಇಂಥ ನಾಲ್ಕು ಕಚಡ ಅಧಿಕಾರಿಗಳು ಕುಸುಮಲತ ಕುಸು ಡಿ ಡಿ ಎಲ್ ಡಿ ದಯವಿಟ್ಟು ಯಾರು ಡಿ ಸಿಗಳು ನೋಡ್ತಾ ಇದ್ರೆ ಈಕೆನ ಕೂಡಲೇ ಇವಾಗ ವಜಾ ಮಾಡಬೇಕು ಈಕೆನ ಇನ್ನು ಯಾವತ್ತು ಇದು ಮಾಡಬಾರ್ದು ಅಂತ ಹೇಳ್ತಾ ಇದ್ದೀನಿ ಅದೇ ರೀತಿಯಾಗಿ ನೋಡೋಣ ಎಷ್ಟು ಹಣ ಕೊಟ್ಟಿದ್ರಿ ನೀವು ಇದು ನಲವತ್ತೈದು ಸಾವಿರ ಕೊಟ್ಟು ನಲವತ್ತೈದು ಸಾವಿರ ಕೊಟ್ಟಿದ್ರು ಇದು ಐದು ಸಾವಿರ ಕೊಟ್ಟು ನಲ್ವತ್ ಸಾವಿರ ನಲವತ್ತೈದು ಸಾವಿರ ಕೊಟ್ಟಿದ್ದಾರೆ ಅಂದ್ರೆ ಏಕಾಕಿ ನಮ್ಮ ಜುಡಿಷಲಿ ಎಲ್ಲೋಗ್ಬಿಡಿದಾರೆ ಅರೆ ನಾಯಕ ಅಂತ ಇವ್ರನ್ನ ಡಿ ಡಿ ಎಲ್ ಅಂತ ಕರಿಬೇಕು ನೋಡಿ ಅದಕ್ಕೆ ಏನು ನಾವು ಇಷ್ಟು ದಿನ ಬಡ್ಕಂತ ಇದೆ ಅದಕ್ಕೆ ಎಲ್ಲಿ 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 ಸರ್ಕಾರ ಏನೋ ಜನಸೇವೆ ಮಾಡ್ತಕ್ಕಂಥ ಸರ್ಕಾರಿ ಅಧಿಕಾರಿಗಳು ಇಂಥ ಕಲ್ಡರ್ ಆದ್ರೆ ಎಲ್ಲಿ ಯಾರು ರೈತರಲ್ಲಿ ಹೋಗ್ತಾರೆ ನೋಡಿ ರದ್ದು ಪಡಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಕೇಸ್ ಹಾಕೊಂಡ್ರೆ ಇಲ್ಲೂ ಕೂಡ ಅಕ್ರಮಗಳೇ ಇದನ್ನ ಯಾರು ಪ್ರಶ್ನೆ ಮಾಡೋರು ಇವ್ರನ್ನ ಕೇಳಿದ್ರೆ ನಾನು ಸಾಚ ತರ ನಾನ್ ದೊಡ್ಡ ಸಾಚ ಅಂತ ಬಿಲ್ಡಪ್ ಕೊಡ್ತಾವ್ರಿ ಇವರು ನೋಡೋಣ ಮುಂದೆ ಇದ್ರೆ ಹೋಗುತ್ತೆ ನೋಡೋಣ ನಮಗೆ ಥ್ರಟ್ನಿಂಗು ಬರ್ಬೋದು ಅವೆಲ್ಲ ನಾ ತಲೆನೇ ಕೆಡಿಸ್ಕೊಳ್ಳಲ್ಲ ಪಾಪ ಇವ್ರು ನ್ಯಾಯ ದೊರಕಿಸ್ಬೇಕು ಅನ್ನೋ ಒಂದು ದೇಶಕ್ಕೋಸ್ಕರವಾಗಿ ನಾವು ಇಲ್ಲಿ ಇಷ್ಟೋತ್ತೂ ಖಾತೀವಿ ರಾತ್ರಿ ಎಂಟು ಗಂಟೆ ಸುಮಾರಾಗೈತೆ ಈಗ ಇವಾಗ ಓದ್ತಾವ್ರೆ ಏನು ಕುಸ್ಮಾಲತನೋರು ಈಗ ಗೊತ್ತಾವ್ರೆ ನಾಲಾಯಕ್ ಸರ್ಕಾರಿ ಅಧಿಕಾರಿ ಆ ಅಂತ ಹೇಳ್ತಾ ನಾನು ಮಾತಿನ ಮುಗಿಸ್ತಾ ಎಲ್ಲರಿಗೂ ಎಲ್ರಿಗೂ ಒಳ್ಳೇದಾಗಲಿ ಥ್ಯಾಂಕ್ ಯು ಇವ್ರನ್ನ ಈ ಕೂಡಲೇ ಅಮಾನಾತು ಮಾಡಬೇಕು